ವಿಶೇಷ ಚಾನಲ್ನ ಅಶೇಷ ವೀಕ್ಷಕರಿಗೆ ಹಾರ್ದಿಕ ಶುಭಾಶಯಗಳು. ಈ ನವರಾತ್ರಿಯ ಪರ್ವಕಾಲದಲ್ಲಿ ಆರನೇ ದಿನವಾದಂತಹ ಇಂದು ತಾಯಿಯನ್ನು ಕಾತ್ಯಾಯನಿ ಎಂಬಂತಹ ಸ್ವರೂಪದಲ್ಲಿ ಆರಾಧನೆ ಮಾಡುವುದಕ್ಕೆ ನಾವೆಲ್ಲರೂ ಕೂಡ ಜೊತೆಯಾಗಿದ್ದೇವೆ. ಷಷ್ಠಂ ಕಾತ್ಯಾಯನೀತಿ ಚ, ಆರನೇ ದಿನವಾದಂತಹ ಇಂದು ಅರ್ಥಾತ್ ಷಷ್ಠಿ ತಿಥಿ, ಅಂತಹ ಆರನೇ ದಿನದಲ್ಲಿ ದೇವಿಯನ್ನು ಕಾತ್ಯಾಯನಿ ಎಂಬುದಾಗಿ ಆರಾಧನೆ ಮಾಡಿಕೊಳ್ಳುವಂತಹದ್ದು. ಅಮಂಗಲ ದೋಷಗಳನ್ನೆಲ್ಲವನ್ನೂ ಕೂಡ ಪರಿಹಾರ ಮಾಡ್ತಾಳೆ, ಪರಮಾನುಗ್ರಹವನ್ನು ನಮ್ಮಲ್ಲಿ ಉಂಟು ಮಾಡ್ತಾಳೆ, ಆದರದಿಂದ ನಮ್ಮನ್ನು ಸಲಹುತ್ತಾಳೆ. ಆದ್ದರಿಂದಲೇ ಅವಳನ್ನು ಕಾತ್ಯಾಯನಿ ಎಂಬುದಾಗಿ ಕರೆದಿದ್ದಾರೆ. ಅದೇ ರೀತಿಯಲ್ಲಿ ಮತ್ತೊಂದೆಡೆಯಲ್ಲಿ ಈ ಆರನೇ ದಿನವಾದಂತಹ ಇಂದು ತಾಯಿಯನ್ನು ಚಂಡಮುಂಡ ನಿಷೂದಿನ್ಯೈ ನಮಃ, ಚಂಡಮುಂಡರನ್ನೆಲ್ಲರನ್ನೂ ಕೂಡ ನಿಷೂದನೆ ಮಾಡಿರತಕ್ಕಂತಹ ಸ್ವರೂಪದಲ್ಲಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಘೋರ ಘೋರವಾದಂತಹ ರೂಪ ಪರಾಕ್ರಮಗಳಿಂದ ಎಲ್ಲವನ್ನೂ ಕೂಡ ಅವರ ವಶ ಮಾಡಿಕೊಳ್ಳುವುದಕ್ಕೆ ಶಕ್ತರಾದಂತಹ ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವುದರಿಂದಲೇ ಮೂರು ಮೂರ್ತಿಗಳಿಂದಲೂ ಕೂಡ ಸೋಲಿಸುವುದಕ್ಕೆ ಕಷ್ಟವಾಗಿರತಕ್ಕಂತಹ ಚಂಡಮುಂಡರನ್ನು ದೇವಿ ಸಂಹರಿಸ್ತಾಳಂತೆ. ಅಂತಹ ಚಂಡಮುಂಡರನ್ನು ಸಂಹಾರ ಮಾಡಿದಂತಹ ಸ್ವರೂಪ ಕಲ್ಪನೆಯಲ್ಲಿ ವಿಶೇಷವಾಗಿ ಆರನೇ ದಿನವನ್ನು ಆರಾಧನೆ ಮಾಡ್ತಾರೆ. ಆರನೇ ದಿನದಲ್ಲಿ ಚಂಡಮುಂಡರನ್ನು ಸಂಹಾರ ಮಾಡಿರತಕ್ಕಂತಹ ರೂಪಕಲ್ಪನೆ ಒಂದೆಡೆಯಲ್ಲಾದರೆ ಮತ್ತೊಂದೆಡೆಯಲ್ಲಿ ಕಾತ್ಯಾಯನಿ ಎಂಬುದಾಗಿ ಆರಾಧನೆ. ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ಒಂದು ಮಾತುಂಟು, ಜಗತ್ತಿನ ತಂದೆ ತಾಯಿಗಳು ಯಾರು ಎಂಬಂತಹ ವಿಚಾರಕ್ಕೆ ಬಂದರೆ ಅವರನ್ನೇ ಪಾರ್ವತಿ ಪರಮೇಶ್ವರರು. ಹಾಗಾದರೆ ಪರಮೇಶ್ವರ ಪೃಥಿವೀ ತತ್ವ ಪ್ರತಿಪಾದಕ. ಪಾರ್ವತಿ ಅಂತಂದರೆ ಪ್ರಪಂಚದಲ್ಲಿರತಕ್ಕಂತಹ ಪ್ರಕೃತಿಯನ್ನು ಪಾರ್ವತಿ ಎಂಬುದಾಗಿ ಕರೆದಿದ್ದಾರೆ. ಬೀಸುವಂತಹ ಗಾಳಿ, ಹರಿಯುವಂತಹ ನೀರು, ಪ್ರಾಪ್ತಿಯಾಗತಕ್ಕಂತಹ ಬೆಳಕು, ಅತ್ತಿತ್ತ ಸಂಚರಿಸುವುದಕ್ಕೆ ನಮಗಿರತಕ್ಕಂತಹ ಅವಕಾಶ. ಅದೇ ರೀತಿಯಲ್ಲಿ ಈ ಐದು ತತ್ವಗಳಿಂದ ಈ ಪ್ರಪಂಚವನ್ನು ನಿಯಂತ್ರಿಸತಕ್ಕಂಥವಳು ಪಾರ್ವತಿ ಅಥವಾ ಅವಳನ್ನೇ ಪ್ರಕೃತಿ ಎಂಬುದಾಗಿ ಕರೆದಿದ್ದಾರೆ. ಆದ್ದರಿಂದಲೇ ಕಾತ್ಯಾಯನಿ ಎಂಬುದಾಗಿ ಆರಾಧನೆ. ಅಂತಹ ಕಾತ್ಯಾಯಿನಿಯ ವಿಚಾರಕ್ಕೆ ಬಂದಾಗ ದ್ವಾಪರಾಯುಗದಲ್ಲಿ ಕಂಸನ ಸೆರೆಮನೆಯಲ್ಲಿ ದೇವಕೀ ವಸುದೇವರು ಇರತಕ್ಕಂತಹ ಸಂದರ್ಭ. ದೇವಕೀ ವಸುದೇವರಿಗೆ ಹುಟ್ಟತಕ್ಕಂತಹ 8ನೇ ಗರ್ಭದ ಶಿಶುವಿನಿಂದ ನಿನಗೆ ಮರಣ ಎಂಬುದಾಗಿ ಅಶರೀರವಾಣಿ. ಕಂಸ ಕ್ರೋಧೋನ್ಮತ್ತನಾಗಿ ದೇವಕೀ ವಸುದೇವರನ್ನ ಕಾರಾಗೃಹದಲ್ಲಿಟ್ಟಂತಹ ಸಂದರ್ಭ. ಅದೇ ಸಂದರ್ಭದಲ್ಲಿ ಇಲ್ಲಿ ಶ್ರೀಕೃಷ್ಣನ ಜನ್ಮವಾಗ್ತದೆ. ಅಲ್ಲಿ ಯಶೋದೆಯ ಗರ್ಭದಲ್ಲಿ ಯೋಗಮಾಯೆಯ ಜನ್ಮ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಈ ವಸುದೇವ ಇಲ್ಲಿರತಕ್ಕಂತಹ ಕೃಷ್ಣ ಪರಮಾತ್ಮನನ್ನು ಯಶೋದೆಯಲ್ಲಿಗೆ, ನಂದಗೋಪನಲ್ಲಿಗೆ ಕೊಂಡೊಯ್ದು ಕೃಷ್ಣನನ್ನು ಅಲ್ಲಿ ಬಿಟ್ಟು ಅಲ್ಲಿರತಕ್ಕಂತಹ ಯೋಗಮಾಯೆಯನ್ನು ಅಥವಾ ಆ ಕಾತ್ಯಾಯನಿಯನ್ನು ಕರಕೊಂಡು ಬಂದು ಕಂಸನ ಕಾರಾಗೃಹದಲ್ಲಿಡ್ತಾನೆ. ಅಂತಹ ಸಂದರ್ಭದಲ್ಲಿ ಮರುದಿನ ಕಂಸ ಬಂದು ಸಂಹಾರ ಮಾಡುವುದಕ್ಕೆ ಉದ್ಯುಕ್ತನಾದಾಗ ನಿನ್ನನ್ನು ಕೊಲ್ಲುವವ ಇನ್ನೊಂದೆಡೆಯಲ್ಲಿ ಬೆಳೀತಾ ಇದ್ದಾನೆ, ನಿನ್ನಿಂದ ನನ್ನನ್ನು ಏನು ಮಾಡಲು ಸಾಧ್ಯ ಎಂಬುದಾಗಿ ಪ್ರಶ್ನಿಸಿ ಅವಳು ಅಂತರಿಕ್ಷವನ್ನು ಸೇರಿಕೊಳ್ಳುತ್ತಾಳೆ ಎಂಬುದಾಗಿ. ಶ್ರೀಕೃಷ್ಣ ಪರಮಾತ್ಮನು ಕೂಡ ಒಂದು ಮಾತನ್ನು ಹೇಳ್ತಾನೆ ಕಾತ್ಯಾಯಿನಿಗೆ, ಅರ್ಥಾತ್ ಯೋಗಮಾಯೆಗೆ ಒಂದು ಮಾತು ಹೇಳ್ತಾನೆ. ಇಡೀ ಪ್ರಪಂಚವನ್ನು ವ್ಯಾಪಿಸಿಕೊಂಡಿರತಕ್ಕಂಥವಳು ನೀನು, ಇಡೀ ಪ್ರಪಂಚವನ್ನು ವ್ಯಾಪಿಸಿಕೊಂಡಿರತಕ್ಕಂತಹ ನೀನು ಯೋಗಮಾಯೆಯಾಗಿ ವ್ಯಾಪಿಸಿಕೊಂಡ್ರೆ ಮಾತ್ರ ನಾನು ನನ್ನ ಕರ್ತವ್ಯವನ್ನು ಮಾಡುವುದಕ್ಕೆ ಸಾಧ್ಯ. ಆದ್ದರಿಂದಲೇ ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತ, ವಿಷ್ಣುಮಾಯ ಎಂಬಂತಹ ಒಂದು ಮಾಯೆಯಲ್ಲಿ ಇಡೀ ಪ್ರಪಂಚ ಲೀನವಾಗಿದೆ. ನಾನು ಎಂಬುದಾಗಿ, ನನ್ನದು ಎಂಬುದಾಗಿ, ನನ್ನವರು ಎಂಬುದಾಗಿ ಮಾಯೆಯಲ್ಲೇ ಪ್ರತಿಯೊಂದು ಮನುಷ್ಯನು ಕೂಡ ಬದುಕುತ್ತಾನೆ. ಈ ಮಾಯೆಗೆ ಕಾರಣಳಾದವಳು ಯಾರು? ಅವಳನ್ನೇ ವಿಷ್ಣುಮಾಯ ಅಥವಾ ಕಾತ್ಯಾಯನಿ ಎಂಬುದಾಗಿ ಕರೆದಿದ್ದಾರೆ. ಅಂತಹ ಆ ಕಾತ್ಯಾಯನಿಯ ಅನುಗ್ರಹ ಎಲ್ಲ ಭಕ್ತರಿಗೆ ಪ್ರಾಪ್ತಿಯಾಗಲಿ. ನಮ್ಮೆಲ್ಲರ ಪಾಲಿಗಿರತಕ್ಕಂತಹ ದಾರಿದ್ರ್ಯ ದುಃಖಗಳನ್ನು ಅವಳು ಪರಿಹರಿಸಲಿ, ಸಮಸ್ತ ಸನ್ಮಂಗಲ ಪ್ರಾಪ್ತಿಯಾಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಆ ಕಾತ್ಯಾಯಿನಿಯ ಪಾದಾರವಿಂದವನ್ನು ನಾವೆಲ್ಲರೂ ಕೂಡ ಪ್ರಾರ್ಥಿಸಿಕೊಳ್ಳೋಣ.
ಜಯತ್ವಂ ದೇವಿ ಚಾಮುಂಡಿ, ಜಯ ಭೂತಾರ್ತಿಹಾರಿಣಿ, ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಓಂ ಸ್ವಸ್ತಿ.